ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಿಮಗೆ ಈ ರೀತಿಯಾದ ವೇಸ್ಟ್ ಬ್ಲೌಸ್ ಪೀಸ್ ಇದ್ದರೆ ಇದರಿಂದ ಈ ವೇಸ್ಟ್ ಬ್ಲೌಸ್ ಪೀಸಿಂದ ನಾನು ಹ್ಯಾಂಡ್ ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ನನ್ನ ಹತ್ರ ಈ ಜಸ್ಟ್ ಬ್ಯಾಕ್ ಪೀಸ್ ಮಾತ್ರ ಉಳಿದಿದೆ, ಇದರಿಂದ ತೋರಿಸ್ಕೊಡ್ತೇನೆ. ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಫಸ್ಟು ಹದಿಮೂರು ಇಂಚು ಅಳತೆಗೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ಪುನಃ ಎರಡು ಪೀಸ್ ಮಾಡ್ಕೊಳ್ತೀನಿ. ಎರಡು ಪೀಸ್ ಇದೆ ಇಲ್ಲಿ. ಉದ್ದ ಹದಿಮೂರು ಇಂಚಿದೆ, ಅಗಲ ಹದಿನೇಳುವರೆ ಇಂಚಿದೆ. ಇದೇ ಅಳತೆದು ಎರಡು ಪೀಸ್ ತೊಗೊಂಡಿದ್ದೇನೆ. ಇದೇ ಅಳತೆಗೆ ಒಂದು ಲೈನಿಂಗ್ ತೊಗೊಳ್ಬೇಕು, ಒಂದು ಫೋಮ್ ತೊಗೊಳ್ಬೇಕು. ಇದು ತುಂಬ ತೆಳು ಇರೋದ್ರಿಂದ ಇದಕ್ಕೆ ಒಂದು ಲೈನಿಂಗ್ ಹಾಕ್ತಾ ಇದ್ದೀನಿ. ಇದ್ರೆ ಬ್ಲೌಸ್ ಪೀಸಿಂದನೇ ಕೂಡ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಲೈನಿಂಗ್ ಇಡಬೇಕು, ಫೋಮ್ ಇಡಬೇಕು. ನಂತರ ಲೈ ಈ ತೆಳು ಇರೋದ್ರಿಂದ ಲೈನಿಂಗ್ ಪೀಸ್ ಇಟ್ಟಿರ್ತೀವಲ್ಲ, ಅದ್ರ ಮೇಲೆ ಈ ಬಟ್ಟೆ ಇಡಬೇಕು. ಈ ಲೈನಿಂಗ್ ಬಟ್ಟೆ ಮೇಲೆ ಮೇನ್ ಕ್ಲಾತ್ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ನಾಲ್ಕು ಕಡೆ ಸ್ಟಿಚ್ ಹಾಕಿ ಆದಮೇಲೆ ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಎರಡು ಪೀಸನ್ನು ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ನಂತರ ಅಡ್ಡ ಹೀಗೀಗೆ ನಾಲ್ಕು ಒಂದು ಮೂರು ಇಂಚ್ ಮೂರು ಇಂಚ್ ಗ್ಯಾಪಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನಿಮಗೆ ಎಷ್ಟು ಎರಡು ಇಂಚ್ ಅಥವಾ ಮೂರು ಇಂಚ್ ಬೇಕು ಅನಿಸಿದ್ರೆ ಇಷ್ಟು ಗ್ಯಾಪಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಎರಡಕ್ಕೂ ಎರಡು ಪೀಸ್ಗೂ ಈ ರೀತಿಯಾಗಿ ಸ್ಟ್ರೈಟ್ ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಒಂದೊಂದು ಇದ್ರ ಅಳತೆ ಬಂದು ಎರಡೂವರೆಯಿಂದ ಮೂರು ಇಂಚ್ ಬರುತ್ತೆ. ಎರಡು ಪೀಸನ್ನು ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಸೈಡಿಂದ ಮೂರು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಇನ್ನೊಂದು ಸೈಡು ಅಷ್ಟೇ ಮೂರು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಮೂರು ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಇಲ್ಲಿ ಈ ರೀತಿಯಾಗಿ ಒಂದು ಫ್ರಿಲ್ ಮಾಡಬೇಕು, ಮೂರು ಫ್ರಿಲ್ ಮಾಡಬೇಕು. ಒಂದು, ಎರಡು, ಮೂರು ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಹೊಲ್ಕೊಳ್ಬೇಕು. ಈ ಸೈಡಿಂದನೂ ಮೂರು ಇಂಚಿಗೆ ಮಾರ್ಕ್ ಹಾಕಿರ್ತೀವಲ್ಲ, ಒಂದು, ಎರಡು, ಮೂರು ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಹೊಲ್ಕೊಳ್ಬೇಕು. ನಿಮ್ಮ ಹತ್ರ ಈ ರೀತಿಯಾದ ಬ್ಲೌಸ್ ಪೀಸ್ ಇಲ್ಲ ಅಂತ ಹೇಳಿದ್ರೆ ಸ್ಯಾರಿ ಕಟ್ ಪೀಸ್ ಇದ್ದರೆ ಅದರಲ್ಲಿ ಕೂಡ ಹೊಲ್ಕೊಳ್ಬೋದು. ಬಟ್ಟೆ ದಪ್ಪ ಇದ್ದರೆ ಲೈನಿಂಗ್ ಕೊಡೋದೇನು ಬೇಡ. ನಾನು ಬಟ್ಟೆ ಇಲ್ಲಿ ತೆಳು ಇರೋದ್ರಿಂದ ಲೈನಿಂಗ್ ಕೊಟ್ಟಿದ್ದೇನೆ. ಈ ರೀತಿ ಫ್ರಿಲ್ ಕೊಟ್ಟು ಹೊಲ್ಕೊಂಡಾಗಿದೆ. ಎರಡು ಪೀಸ್ಗೂ ಇದೇ ರೀತಿಯಾಗಿ ಹೊಲ್ಕೊಳ್ಬೇಕು. ಬೆರಟಿಗೆ ವೇಸ್ಟ್ ಸ್ಯಾರಿ ಬಾರ್ಡ್ರಿಂದ ತೊಗೊಂಡಿದ್ದೇನೆ. ಇದು ಕೂಡ ಮೂರಿಂಚು ಅಗಲ ಇದೆ, ಇಪ್ಪತ್ತಾರು ಇಂಚು ಉದ್ದ ಇದೆ. ಎರಡು ಪೀಸ್ ಬೇಕಾಗುತ್ತೆ. One fold, two fold, three fold ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಳ್ಬೇಕು. ಎರಡು ಹ್ಯಾಂಡಲ್ನು ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೊಳ್ಬೇಕು. ಇಲ್ಲಿ ಲಾಸ್ಟ್ ಇಲ್ಲಿ ಲಾಸ್ಟ್ ಫ್ರಿಲ್ಲಿಗೆ ಹ್ಯಾಂಡಲ್ನ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಬೇಕು.
ಎರಡು ಪೀಸ್ಗೂ ಇದೇ ರೀತಿಯಾಗಿ ಹ್ಯಾಂಡ್ಲ್ ಅಟ್ಯಾಚ್ ಮಾಡ್ಕೊಳ್ಬೇಕು. ಇಲ್ಲಿಂದ ಇಲ್ಲಿಗೆ ಜಿಪ್ ಅಳತೆ ತಗೊಳ್ಬೇಕು. ಸಿ ಮೇನ್ ಪೀಸ್ನ ಸೀದಾ ಇಡಬೇಕು, ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಉಲ್ಟಾ ಇಟ್ಕೊಳ್ಬೇಕು. ಜಿಪ್ ಮೇಲ್ಗಡೆ ಮಾಡಿಬಿಟ್ಟು ಹೊಲಿಗೆ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಇದನ್ನು ಸೀದಾ ಇಡಬೇಕು. ಇನ್ನೊಂದು ಪೀಸನ್ನು ರೆಡಿ ಮಾಡ್ಕೊಂಡಿರೋದು ಇನ್ನೊಂದು ಪೀಸನ್ನು ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿಕೊಂಡು ಹ್ಯಾಂಡ್ಲನ್ನ ಈ ರೀತಿ ಮೇಲ್ಗಡೆ ತಗೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸ್ವಲ್ಪ ಜಿಪ್ ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕ್ಕೊಳ್ಬೇಕು. ರನ್ನರ್ಸ್ ಹಾಕಿ ಹೀಗೆ ಮಧ್ಯದಲ್ಲೇ ನಿಲ್ಲಿಸಿರಬೇಕು. ಹ್ಯಾಂಡ್ಲನ್ನು ಮಧ್ಯ ಮಾಡಬೇಕು. ಒಂದು ಸೈಡ್ ಸೀದಾ ಇಡಬೇಕು, ಇನ್ನೊಂದು ಸೈಡ್ ಉಲ್ಟಾ ಇಟ್ಬಿಟ್ಟು ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಹೊಲಿಗೆ ಹಾಕ್ಕೊಳ್ಬೇಕು, ಇಲ್ಲಿ ಒಂದು ಹೊಲಿಗೆ ಹಾಕ್ಕೊಳ್ಬೇಕು, ಈ ಸೈಡು ಕೂಡ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಮೂರು ಸೈಡುವೆ ಸ್ಟಿಚ್ ಮಾಡಿ ಆದಮೇಲೆ ಕಾರ್ನರಲ್ಲಿ ಎರಡು ಇಂಚಿಗೆ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಅಡ್ಡ ಎರಡು ಇಂಚಿಗೆ ಮತ್ತು ಉದ್ದ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಇನ್ನೊಂದು ಸೈಡು ಅಷ್ಟೇ, ಅಡ್ಡ ಎರಡು ಇಂಚಿಗೆ ಉದ್ದ ಎರಡು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕಿರೋದನ್ನು ಕಟ್ ಮಾಡ್ತಾ ಇದ್ದೇನೆ. ಎರಡು ಸೈಡುವೆ ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಾದಮೇಲೆ ಈ ರೀತಿ ಎರಡನ್ನೂ ಈ ಕಾರ್ನರ್ ಈ ಕಾರ್ನರು ಜೋಡಿಸ್ಬಿಟ್ಟು ಒಂದು ಸ್ಟಿಚ್ ಮಾಡಬೇಕು. ಇನ್ನೊಂದು ಸೈಡು ಅಷ್ಟೇ, ಎರಡು ಕಾರ್ನರ್ವೆ ಈ ರೀತಿಯಾಗಿ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಸ್ಟಿಚ್ ಮಾಡಬೇಕು. ಎರಡು ಸೈಡುವೆ ಇದೇ ರೀತಿಯಾಗಿ ಸ್ಟಿಚ್ ಮಾಡಿ ಆಗಿದೆ. ಈಗ ಹ್ಯಾಂಡ್ ಬ್ಯಾಗ್ ಹೇಗೆ ಬಂದಿದೆ ಅಂತ ಹೇಳಿ ನೋಡೋಣ. ಈ ರೀತಿ ರನ್ನರ್ಸ್ ಓಪನ್ ಮಾಡಿಬಿಟ್ಟು ಸೀದಾ ಮಾಡ್ಕೊಳ್ಬೇಕು. ವೇಸ್ಟ್ ಬ್ಲೌಸ್ ಪೀಸಿಂದ ಯಾವ ರೀತಿಯಾದ ಹ್ಯಾಂಡ್ ಬ್ಯಾಗ್ ತಯಾರಿಸ್ಕೊಳ್ಬೋದು ಅಂತ ಹೇಳಿ ತೋರಿಸಿದ್ದೇನೆ. ಲೈನಿಂಗ್ ಕೊಟ್ಟು ಹೊಲ್ಕೊಳ್ಬೇಕು. ತುಂಬ ತೆಳು ಇದ್ದರೆ, ನೀವು ದಪ್ಪ ಇದ್ದರೆ ಲೈನಿಂಗ್ ಏನು ಕೊಡೋದು ಬೇಕಿಲ್ಲ. ಬೇಸು ತುಂಬಾ ಅಗಲ ಬಂದು ಬರುತ್ತೆ, ಹಾಗಾಗಿ ನೀವು ಬ ಒಂದು ದಿನದ ಬಟ್ಟೆನ ಇದರಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಎಲ್ಲಾದರೂ ಊರಿಗೆ ಹೋಗಬೇಕು ಅಂತ ಹೇಳಿದ್ರೆ, ಇಲ್ಲ ಮಾರ್ಕೆಟ್ಗೆ ಶಾಪಿಂಗ್ ಬ್ಯಾಗ್ ಆದರೂ ಉಪಯೋಗಿಸ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ Parvathi Craft Idea ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ. Thank you. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.